ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸ್ಪರ್ಧಾ ಚರಿತ್ರೆ ಚಾನಲ್ಗೆ ಸ್ವಾಗತ. ಜಗತ್ತಿನ ಪ್ರಮುಖ ನಾಗರಿಕತೆಗಳು, ಅಧ್ಯಾಯ 7.5, ರೋಮನ್ ನಾಗರಿಕತೆ ಪ್ರಮುಖ ಅಂಶಗಳು. ಪ್ರಸ್ತುತ ಇಟಲಿ ದೇಶದಲ್ಲಿ ನಾವು ಪ್ರಾಚೀನ ರೋಮನ್ನರ ನಾಗರಿಕತೆಯ ಕುರುಹುಗಳನ್ನು ಕಾಣುತ್ತೇವೆ. ಯುರೋಪಿನ ದಕ್ಷಿಣಕ್ಕೆ ಮೆಡಿಟರೇನಿಯನ್ ಸಮುದ್ರದಲ್ಲಿ ಉದ್ದವಾಗಿ ಚಾಚಿಕೊಂಡಿರುವ ಪರ್ಯಾಯ ದ್ವೀಪವೇ ಇಟಲಿ. ಇಲ್ಲಿ ಲ್ಯಾಟಿನ್ನರು ಎಂಬ ಬುಡಕಟ್ಟು ಸಮುದಾಯ ವಾಸಿಸುತ್ತಿತ್ತು. ಟೈಬರ್ ನದಿಯು ಇಟಲಿಯ ಪರ್ಯಾಯ ದ್ವೀಪದ ಕೇಂದ್ರ ಭಾಗದಲ್ಲಿ ಹರಿಯುತ್ತದೆ. ರೋಮ್ ನಗರವು ಈ ನದಿಯ ದಡದ ಮೇಲಿದೆ. 2700 ವರ್ಷಗಳ ಹಿಂದೆ ಟೈಬರ್ ನದಿಯ ದಂಡೆಯಲ್ಲಿ ರೋಮ್ ಎಂಬ ಜನವಸತಿ ಪ್ರದೇಶ ಹುಟ್ಟಿಕೊಂಡಿತು. ಆರಂಭಿಕ ಇತಿಹಾಸ. ಸುಮಾರು ಸಾಮಾನ್ಯ ಶಕ ಪೂರ್ವ 2000ದಲ್ಲಿ ಇಟಾಲಿಕರೆಂದು ಕರೆಯಲ್ಪಡುವ ಇಂಡೋ ಯುರೋಪಿಯನ್ನರ ಒಂದು ಗುಂಪು ಆಲ್ಪೈನ್ ಕಣಿವೆಯ ಮೂಲಕ ಇಟಲಿಗೆ ಬಂದಿತು. ಆ ಜನಾಂಗಗಳಲ್ಲಿ ಒಬ್ಬರು ಲ್ಯಾಟಿನ್ನರು. ಇವರು ಇಟಲಿಯ ಮಧ್ಯ ಬಯಲಿನ ಟೈಬರ್ ನದಿ ದಡದ ಲ್ಯಾಟಿಯಂ ಎಂಬಲ್ಲಿ ಜನಿಸಿದರು. ಮುಂದೆ ಗ್ರೀಕರು ದಕ್ಷಿಣ ಇಟಲಿಯಲ್ಲಿ ನೆಲೆಸಿದರು. ಎಟ್ರುಸ್ಕ್ಯಾನ್ ಎಂಬ ಗುಂಪಿನ ಜನರು ಕೂಡ ಇಟಲಿಯಲ್ಲಿ ನೆಲೆಸಿದರು. ರೋಮ್ ದೇಶವು ರಾಜಾಡಳಿತಕ್ಕೆ ಒಳಗಾಗಿತ್ತು. ರೋಮನ್ನರಿಗೆ ಅಸೆಂಬ್ಲಿ ಹಾಗೂ ಸೆನೆಟ್ ಎಂಬ ಎರಡು ರಾಜಕೀಯ ಸಲಹಾ ಸಂಸ್ಥೆಗಳಿದ್ದವು. ಅಸೆಂಬ್ಲಿಯು ಎಲ್ಲ ಮಧ್ಯವಯಸ್ಸಿನ ಪುರುಷರನ್ನು ಹೊಂದಿತ್ತು. ಸೆನೆಟ್ ಪ್ರತಿಷ್ಠಿತರ ಸಭೆಯಾಗಿತ್ತು. ಇದು ಅತ್ಯಂತ ಪ್ರಭಾವಿ ಸಂಸ್ಥೆಯಾಗಿತ್ತು. ಅಸೆಂಬ್ಲಿ ಹಾಗೂ ರಾಜನ ಪ್ರಸ್ತಾಪಗಳನ್ನು ತಿರಸ್ಕರಿಸುವ ಹಕ್ಕು ಕೂಡ ಸೆನೆಟ್ಗಿತ್ತು. ಸಾಮಾನ್ಯ ಶಕ ಪೂರ್ವ 6ನೇ ಶತಮಾನದ ಅವಧಿಗೆ ಸಮಗ್ರ ಇಟಲಿಯ ಆಡಳಿತವು ಗಣರಾಜ್ಯಗಳ ಕೈಗೆ ಬಂದಿತು. ರೋಮ್ ಸಾಮ್ರಾಜ್ಯದ ಅಡಿಯಲ್ಲಿ ಸೆನೆಟ್ ಹಾಗೂ ಅಸೆಂಬ್ಲಿ ಸಲಹಾ ಸಂಸ್ಥೆಗಳಾಗಿ ಮುಂದುವರಿದವು. ರೋಮನ್ ಸಮಾಜದಲ್ಲಿ ಪೆಟ್ರಿಷಿಯನ್ನರು ಹಾಗೂ ಪ್ಲೇಬಿಯನ್ನರೆಂಬ ಎರಡು ವರ್ಗಗಳಿದ್ದವು. ಪೆಟ್ರಿಷಿಯನ್ನರು ಸಮಾಜದ ಪ್ರತಿಷ್ಠಿತರು. ಇವರು ಮೇಲುವರ್ಗದವರು ಹಾಗೂ ಭೂಮಾಲೀಕರು. ಇವರು ಸೆನೆಟ್ ಅನ್ನು ನಿಯಂತ್ರಿಸುತ್ತಿದ್ದವರು. ಪ್ಲೇಬಿಯನ್ನರು ಜನಸಾಮಾನ್ಯರು. ಇವರು ಸಾಮಾನ್ಯ ಕೆಲಸಗಾರರು, ಸಣ್ಣ ಭೂ ಹಿಡುವಳಿದಾರರು, ಕುಶಲಕರ್ಮಿಗಳು, ಸಣ್ಣ ವ್ಯಾಪಾರಿಗಳು ಹಾಗೂ ಸೈನಿಕರು. ಸಾಮಾನ್ಯ ಶಕ ಪೂರ್ವ 5ನೇ ಶತಮಾನದಲ್ಲಿ ಇವರು ವ್ಯವಸ್ಥೆಯ ವಿರುದ್ಧ ದಂಗೆ ಎದ್ದಿದ್ದರಿಂದ ಪೆಟ್ರಿಷಿಯನ್ನರು ಇವರುಗಳಿಗೆ ಕೆಲವು ರಿಯಾಯಿತಿಗಳನ್ನು ನೀಡಿದರು. ಹೀಗಾಗಿ ಟ್ರಿಬ್ಯೂನ್ಗಳ ಸದಸ್ಯರನ್ನು ಆರಿಸುವ ಹಕ್ಕನ್ನು ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ರೋಮನ್ ಲಾ ಎಂಬ ಕಾನೂನುಗಳಿಂದ ಶಾಸನಬದ್ಧ ಆಳ್ವಿಕೆಯನ್ನು ತಂದರು. ಹೊಸ ಪ್ರದೇಶಗಳ ವಿಸ್ತರಣೆಯ ಅಭಿಲಾಷೆಯಿಂದ ರೋಮನ್ನರು ಉತ್ತರ ಕರಾವಳಿಯಲ್ಲಿರುವ ಕಾರ್ತೇಜ್ ಎಂಬ ನಗರದ ಜೊತೆ ಕಾದಾಡಿದರು. ಸಿಸಿಲಿ ಎಂಬುದೊಂದು ಫಲವತ್ತಾದ ಪ್ರದೇಶ. ಇದರ ಹಿಡಿತಕ್ಕಾಗಿ ಇವರು 118 ವರ್ಷಗಳ ಕಾಲ ಕಾದಾಡಿದರು. ಇದನ್ನೇ ಪ್ಯೂನಿಕ್ ಯುದ್ಧಗಳೆಂದು ಕರೆಯಲಾಗಿದೆ. ಈ ಯುದ್ಧದಲ್ಲಿ ಅಂತಿಮವಾಗಿ ಕಾರ್ತೇಜಿಯನ್ನರು ಪರಾಭವಗೊಂಡರು. ಗ್ಲಾಡಿಯೇಟರ್. ಪ್ರಾಚೀನ ರೋಮ್ನಲ್ಲಿ ವೀಕ್ಷಕರ ಸಂತೋಷಕ್ಕೋಸ್ಕರ ಪುರುಷರು ಅಥವಾ ಮೃಗಗಳ ಜೊತೆ ಹೋರಾಡಲು ತರಬೇತಿ ನೀಡಿದ ಗುಲಾಮರಿಗೆ ಈ ಪದವನ್ನು ಉಪಯೋಗಿಸಲಾಗುತ್ತಿತ್ತು. ಅಂತಸ್ತುಗಳ ದರ್ಪದಲ್ಲಿ ಮುಳುಗಿದ್ದಂಥ ರೋಮನ್ನರು ಗುಲಾಮರನ್ನು ಗ್ಲಾಡಿಯೇಟರ್ಗಳಾಗಿ ಬಳಸುತ್ತಿದ್ದರು. ಗ್ಲಾಡಿಯೇಟರ್ಗಳ ಸೆಣಸಾಟದ ಪೈಪೋಟಿಯನ್ನು ಎಂಪಿಥಿಯೇಟರ್ನಿಂದ ವೀಕ್ಷಿಸಿ ರಂಜನೆ ಪಡೆಯುತ್ತಿದ್ದರು. ಬಹುತೇಕ ಗುಲಾಮರು, ಸೆರೆಯಾಳುಗಳು ಇಂಥ ಆಟಗಳಲ್ಲಿ ತಮ್ಮ ಪ್ರಾಣಗಳನ್ನು ಕಳೆದುಕೊಂಡರು. ಮನುಷ್ಯ ಮನುಷ್ಯರ ಹಾಗೂ ಮನುಷ್ಯ ಮೃಗಗಳ ನಡುವೆ ನಡೆಯುತ್ತಿದ್ದ ಈ ಸಮರಗಳು ಕೆಲವೊಮ್ಮೆ ಆಟಗಾರರ ದಾರುಣ ಮರಣದಲ್ಲಿ ಅಂತ್ಯವಾಗುತ್ತಿದ್ದವು. ಗ್ಲಾಡಿಯೇಟರ್ಗಳ ಸಮರಗಳು ನಡೆಯುತ್ತಿದ್ದ ಸ್ಥಳಗಳನ್ನು ಎಂಪಿಥಿಯೇಟರ್ ಹಾಗೂ ಕಲೋಸಿಯಂಗಳೆಂದು ಕರೆಯುತ್ತಿದ್ದರು. ನಾಗರಿಕ ಹಕ್ಕುಗಳನ್ನು ಕಳೆದುಕೊಂಡ ಅಪರಾಧಿಗಳು, ಗುಲಾಮರು ಮತ್ತು ಯುದ್ಧ ಕೈದಿಗಳನ್ನು ಗ್ಲಾಡಿಯೇಟರ್ಗಳಾಗಿ ಭರ್ತಿ ಮಾಡಲಾಗುತ್ತಿತ್ತು. ಸೇನಾಧಿಕಾರಿಗಳಾದ ಪಾಂಪೆ ಮತ್ತು ಜೂಲಿಯಸ್ ಸೀಸರ್ ಪರಸ್ಪರ ಪೈಪೋಟಿಯಲ್ಲಿ ಕಾದಾಡಿದರು. ಕಡೆಗೆ ಸೀಸರ್ ಪಾಂಪೆಯ ವಿರುದ್ಧ ಜಯಶಾಲಿಯಾಗಿ ಸರ್ವಾಧಿಕಾರಿಯಾಗಲು ಯತ್ನಿಸಿದನು. ಪರಿಣಾಮವಾಗಿ ನಿರಂಕುಶತೆಯ ವಿರೋಧಿಯಾದ ಮತ್ತು ಸೀಸರನ ಸ್ನೇಹಿತನಾದ ಬ್ರೂಟಸ್ ಹಾಗೂ ಅವನ ಸಹವರ್ತಿಗಳು ಸೆನೆಟಿನ ಆವರಣದಲ್ಲಿ ಸೀಸರನನ್ನು ಕೊಂದು ಹಾಕಿದರು. ನಂತರ ರಾಜ್ಯದ ಅಧಿಕಾರವು ಸೀಸರನ ಅಳಿಯನಾದ ಆಕ್ಟೇವಿಯಸ್ಸನ ಕೈಗೆ ಹಸ್ತಾಂತರವಾಯಿತು. ಸೀಸರ್ನ ಮರಣದ ನಂತರ ಇವನು ಕೊಲೆಯ ಸಂಚನ್ನು ರೂಪಿಸಿದವರನ್ನು ಕೊಂದು ಸೇಡು ತೀರಿಸಿಕೊಂಡನು. ಅಕ್ಟೇವಿಯಸ್ನ ಮೂಲಕ ಗಣರಾಜ್ಯವು ಕೊನೆಗೊಂಡಿತು. ಇವನು ಆಗಸ್ಟಸ್ ಎಂಬ ನಾಮಾಂಕಿತದೊಂದಿಗೆ ಆಳಿದನು. ಪ್ರಿನ್ಸಪ್ ಎಂದು ಕರೆದುಕೊಂಡನು. ಪ್ರಿನ್ಸಪ್ ಎಂದರೆ ರಾಷ್ಟ್ರದ ಮೊದಲ ನಾಗರಿಕನೆಂದು. ಇವನು ಅನೇಕ ಸುಧಾರಣೆಗಳನ್ನು ತಂದು 44 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದನು. ರೋಮಿನ ರಾಜಕೀಯ ಇತಿಹಾಸದಲ್ಲಿ ಜೂಲಿಯಸ್ ಸೀಸರ್ ಮತ್ತು ಅಗಸ್ಟಸ್ ಸೀಸರ್ ಪ್ರಮುಖರಾದವರು. ಕ್ರಾಕಸ್, ಪಾಂಪೆ ಮತ್ತು ಜೂಲಿಯಸ್ ಸೀಸರ್ ಅವರುಗಳನ್ನು ಒಳಗೊಂಡಂತ ಮೊದಲ ತ್ರಿಮೂರ್ತಿಗಳ ಆಡಳಿತ ರೋಮಿನಲ್ಲಿ ಆರಂಭವಾಯಿತು. ಈ ಮೂವರು ದಂಡನಾಯಕರಾಗಿ ರೋಮ್ ಸಾಮ್ರಾಜ್ಯದ ವಿವಿಧ ಪ್ರದೇಶಗಳನ್ನು ನೋಡಿಕೊಳ್ಳುತ್ತಿದ್ದರು. ಜೂಲಿಯಸ್ ಸೀಸರ್. ಕ್ರಾಕಸ್ನ ಮರಣದ ನಂತರ ಅಧಿಕಾರಕ್ಕಾಗಿ ಪಾಂಪೆ ಮತ್ತು ಜೂಲಿಯಸ್ ನಡುವೆ ಸ್ಪರ್ಧೆ ಏರ್ಪಟ್ಟಿತು. ಅಂತಿಮವಾಗಿ ಪಾಂಪೆಯನ್ನು ಜೂಲಿಯಸ್ಸನು ಕೊಂದನು. ನಂತರ ಜೂಲಿಯಸ್ಸನು ಈಜಿಪ್ಟನ್ನು ಗೆದ್ದು ಅಲ್ಲಿನ ರಾಣಿ ಕ್ಲಿಯೋಪಾತ್ರಳ ಪ್ರೀತಿ ಗಳಿಸಿದನು. ಕ್ಯಾಲೆಂಡರ್ ಅನ್ನು ಜಾರಿಗೆ ತಂದನು. ಸರ್ವಾಧಿಕಾರಿಯಾಗುವ ಮೂಲಕ ರೋಮ್ನ ಗಣರಾಜ್ಯ ವ್ಯವಸ್ಥೆಯನ್ನು ನಾಶಪಡಿಸಿದನು. ಇದನ್ನು ನೆಪ ಮಾಡಿಕೊಂಡು ಜೂಲಿಯಸ್ ಸೀಸರ್ನ ವಿರೋಧಿಗಳು ಹತ್ಯೆಗೈದರು. ಅಗಸ್ಟಸ್ ಸೀಸರ್. ಅಗಸ್ಟಸ್ ಸೀಸರ್ನ ಮೊದಲ ಹೆಸರು ಅಕ್ಟೇವಿಯಸ್. ಅವನು ಮಾರ್ಕ್ ಆಂಟೋನಿ, ಲೆಪಿಡಸ್ ಜೊತೆಗೆ ಸೇರಿ ಎರಡನೇ ತ್ರಿಮೂರ್ತಿಗಳ ಆಡಳಿತವನ್ನು ಆರಂಭಿಸಿದನು. ನಂತರ ಲೆಪಿಡಸ್ನನ್ನು ಓಡಿಸಿ ಆಂಟೋನಿಯ ಜೊತೆಗೆ ರಾಜ್ಯವನ್ನು ಹಂಚಿಕೊಂಡನು. ನಂತರ ಆಂಟೋನಿಯನ್ನು ಅಗಸ್ಟಸ್ ಸೋಲಿಸಿದನು. ಅಂತಿಮವಾಗಿ ಆಂಟೋನಿ ಮತ್ತು ಕ್ಲಿಯೋಪಾತ್ರ ಆತ್ಮಹತ್ಯೆಗೆ ಶರಣಾದರು. ನಂತರ ಅಗಸ್ಟಸ್ಸನು ಇಂಪರೇಟರ್ ಎಂಬ ಬಿರುದನ್ನು ಹೊಂದಿದನು. ಎಲ್ಲಾ ಅಧಿಕಾರಗಳನ್ನು ತನ್ನಲ್ಲಿ ಕೇಂದ್ರೀಕರಿಸಿಕೊಂಡು ಆಳ್ವಿಕೆ ನಡೆಸಿದನು. ಅಗಸ್ಟಸ್ ಸೀಸರ್ನ ಕಾಲವನ್ನು ರೋಮಿನ ಸುವರ್ಣ ಯುಗವೆಂದು ಕರೆಯಲಾಗುವುದು. ಯೇಸುಕ್ರಿಸ್ತರು ಕೂಡ ಇವನ ಕಾಲದಲ್ಲಿಯೇ ಬದುಕಿದ್ದನು. ಒಡೋಸರೆಂಬ ಬರ್ಬರ ಜನಾಂಗದ ಆಕ್ರಮಣ ನಡೆದು ಅಂತಿಮವಾಗಿ 1500 ವರ್ಷಗಳ ಹಿಂದೆ ಪ್ರಾಚೀನ ರೋಮನ್ ಸಾಮ್ರಾಜ್ಯ ಕಣ್ಮರೆಯಾಯಿತು. ರೋಮನ್ನರ ಸಾಹಿತಿಗಳು: ವರ್ಜಿಲ್, ಈನಿಯಡ್ ಮಹಾಕಾವ್ಯ, ಓವಿಡ್, ಸಿಸಿರೋ, ಪ್ಲಾಟಸ್. ತತ್ವಜ್ಞಾನಿಗಳು: ಪ್ಲಾಟೋ, ಸಿಸಿರೋ, ಸೆನೆಕಾ. ಪ್ಲೀನಿಯ ನ್ಯಾಚುರಲ್ ಹಿಸ್ಟರಿ ವಿಶ್ವಕೋಶ, ವೈದ್ಯ ತಜ್ಞ ಗ್ಯಾಲನ್, ಭೂಗೋಳಶಾಸ್ತ್ರಜ್ಞರು ಸ್ಟ್ರಾಬೋ, ಟಾಲೆಮಿ. ಲ್ಯಾಟಿನ್ ರೋಮನ್ ಸಾಮ್ರಾಜ್ಯದ ಭಾಷೆಯಾಗಿತ್ತು. ಓವಿಡ್ಡನ ಮೆಟಾಮಾರ್ಫಾಸಿಸ್. ಕವಿಗಳು ಸಿಸಿರೋ, ಪ್ಲಾಟಸ್, ಟಾರೆನ್ಸ್. ರೋಮಿನ ಇತಿಹಾಸಕಾರರು ಲಿವಿ, ರೋಮನ್ ಹಿಸ್ಟರಿ, ಟಾಸಿಟಸ್ನ ಸ್ಥಿತಿಪ್ರಜ್ಞೆ ಚರಿತ್ರೆಗಳು, ಆನಲ್ಸ್ ಅಂಡ್ ಹಿಸ್ಟರೀಸ್. ರೋಮಿನ ತತ್ವಜ್ಞಾನಿಗಳು ಕ್ಯಾಟೋ, ಪಶ್ಚಿಮದ ಸಾಕ್ರಟಿಸ್ ಎಂದು ಕರೆಯುತ್ತಾರೆ, ಸಿಸಿರೋ, ಸೆನೆಕಾ, ಚಕ್ರವರ್ತಿ ಮಾರ್ಕಸ್ ಅರಿಲಿಯಸ್ ಮೆಡಿಟೇಷನ್ ಕೃತಿ, ಜೂಲಿಯಸ್ ಸೀಸರನ ಗಾಲಿಕ್ ವಾರ್ಸ್ ಮತ್ತು ಸಿವಿಲ್ ವಾರ್ಸ್, ವರ್ಜಿಲನ ಬಿರುದು ವಾಯ್ಸ್ ಆಫ್ ರೋಮ್, ಕೃತಿಗಳು ಬುಕೋಲಿಕ್ಸ್, ಜಿಯಾರ್ಜಿಕ್ಸ್ ಕಾವ್ಯ. ಸಾಮಾನ್ಯ ಶಕ ಪೂರ್ವ 753ರಲ್ಲಿ ಪೆಲಾಟಿನ್ ಬೆಟ್ಟದ ಮೇಲೆ ರೋಮುಲಸ್ ಮತ್ತು ರೇಮಸ್ ಎಂಬ ಅವಳಿ ಸಹೋದರರು ರೋಮ್ ನಗರವನ್ನು ಸ್ಥಾಪಿಸಿದರು. ಪಶ್ಚಿಮ ಮೆಡಿಟರೇನಿಯನ್ ಪ್ರದೇಶದ ಮೇಲೆ ಹತೋಟಿ ಸಾಧಿಸಲು ರೋಮ್ ಗಣರಾಜ್ಯ ಮತ್ತು ಕಾರ್ಥೇಜ್, ಅಂದರೆ ಆಧುನಿಕ ಟ್ಯೂನಿಸ್ ನಡುವೆ ಸಾಮಾನ್ಯ ಶಕ ಪೂರ್ವ 264 ಮತ್ತು 146ರಲ್ಲಿ ಕದನಗಳು ನಡೆದವು. ಇವುಗಳೇ ಪ್ಯೂನಿಕ್ ಯುದ್ಧಗಳು. ಮೊದಲನೇ ಪ್ಯೂನಿಕ್ ಯುದ್ಧ ರೋಮ್ ಜಯಶಾಲಿಯಾಯಿತು. ಎರಡನೇ ಪ್ಯೂನಿಕ್ ಯುದ್ಧದಲ್ಲಿ ಕಾರ್ಥೇಜಿಯನ್ನರ ಮೇಧಾವಿ ಸೇನಾಪತಿ ಹ್ಯಾನಿಬಲ್ ನಾಯಕತ್ವ ವಹಿಸಿದ್ದನು. ಯುದ್ಧದಲ್ಲಿ ಸೋತು ಆತ್ಮಹತ್ಯೆ ಮಾಡಿಕೊಂಡನು. ಅಗಸ್ಟಸ್ ಎಂದರೆ ಪವಿತ್ರ ಅಥವಾ ಗೌರವ. ಇಂಪರೇಟರ್ ಎಂದರೆ ದಿಗ್ವಿಜಯ ಸೇನಾಪತಿ. ಪ್ರಿನ್ಸೆಪ್ ಎಂದರೆ ರಾಜ್ಯದ ಪ್ರಥಮ ಪ್ರಜೆ. ಆಗಸ್ಟ್ ಎಂಬ ತಿಂಗಳು ಅಗಸ್ಟಸ್ನ ಹೆಸರಿನಿಂದಲೇ ಬಂದಿದೆ. ಕಲೋಸಿಯಂ ರೋಮ್ನ ರಂಗಮಂದಿರ. ಸಾಮಾನ್ಯ ಶಕ 80ರಲ್ಲಿ ವೆಸ್ಪ್ಯಾಸಿಯಸ್ ಸಾಮ್ರಾಟ ನಿರ್ಮಿಸಿದನು. ಪ್ಯಾಕ್ಸ್ ರೋಮಾನ ಎಂದರೆ ರೋಮಿನ ಶಾಂತಿಯ ಕಾಲ. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೂ ನಾವು ರೋಮ್ ನಾಗರಿಕತೆಯ ಬಗ್ಗೆ ಪ್ರಮುಖ ಅಂಶಗಳನ್ನು ತಿಳಿದುಕೊಂಡೆವು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ನಾಗರಿಕತೆಯನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.